ಸತ್ಯವಾಗಿ, ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ತಾಲೂಕು ಆಡಳಿತ, ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಕಾರ್ಮಿಕರ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಪಿರಿಯಾಪಟ್ಟಣದ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿ ಆವರಣದಲ್ಲಿ ವಿಶ್ವ ಬಾಲಕಾರ್ಮಿಕರ ಪದ್ಧತಿ ವಿರೋಧಿ ದಿನದ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. Piriyapattana ಸಿವಿಲ್ ನ್ಯಾಯಾಧೀಶರಾದ ಶ್ವೇತಾ ಜಿ ಅವರು ಕಚೇರಿ ಆವರಣದಲ್ಲಿ ಗಿಡ ನೆಟ್ಟು ನೀರು ಎರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಬಾಲ್ಯ ವ್ಯವಸ್ಥೆ, ಕಿಶೋರ ವ್ಯವಸ್ಥೆಯಲ್ಲಿ 14 ವರ್ಷದ ಒಳಗಿನ ಬಾಲಕಾರ್ಮಿಕರನ್ನ ಕಾರ್ಖಾನೆಗಳಲ್ಲಿ, ಗಣಿ ಕೋರೆಗಳಲ್ಲಿ, ಅಂಗಡಿಗಳಲ್ಲಿ ದುಡಿಸಿಕೊಳ್ಳುವುದು ಅಪರಾಧ. ಅಂತಹ ಮಾಲೀಕರಿಗೆ 2 ವರ್ಷದವರೆಗೆ ಜೈಲು ಶಿಕ್ಷೆ, ದಂಡ ವಿಧಿಸುವ ಅವಕಾಶವಿರುತ್ತೆ. ಶಿಕ್ಷಣ ವಂಚಿತವಾಗಿ ದುಡಿಮೆಯಲ್ಲಿ ತೊಡಗಿರುವ ಮಕ್ಕಳನ್ನ ರಾಷ್ಟ್ರದ ಮುಖ್ಯವಾಹಿನಿಗೆ ಕರೆತರಲು ಸರ್ಕಾರೇತರ ಸಂಸ್ಥೆಗಳು, ಸಾರ್ವಜನಿಕರು ಪ್ರಯತ್ನಿಸಬೇಕಾಗಿದೆ. ಮಗುವನ್ನ ವಿಶ್ವ ಮಾನವನನ್ನಾಗಿ ಮಾಡುವುದು ಶಿಕ್ಷಕರ ಮುಖಾಂತರ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ತಂದೆ ತಾಯಿ, ಪೋಷಕರು, ನಾಗರಿಕರು ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು. ಆ ಮೂಲಕ ದೇಶದ ಸತ್ಪ್ರಜೆಗಳಾಗಿ ರೂಪಿಸಬೇಕು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜು ಮಾತನಾಡಿ, ಬಾಲಕಾರ್ಮಿಕರ ಪದ್ಧತಿ ಇನ್ನೂ ಜೀವಂತ ಇರುವುದು ಬೇಸರದ ಸಂಗತಿ. ಮಕ್ಕಳು ಶಿಕ್ಷಣ ಕಲಿಯುವ ವಯಸ್ಸಿನಲ್ಲಿ ನಮ್ಮ ಸುತ್ತಮುತ್ತ ಅಂಗಡಿಗಳಲ್ಲಿ ಕೆಲಸಕ್ಕೆ ಸೇರಿಕೊಂಡು ದುಡಿಸಿಕೊಂಡ್ರೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಕಾರ್ಮಿಕ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಗಮನಕ್ಕೆ ತರುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಧನಪಾಲ್, ಕಾರ್ಯದರ್ಶಿ ಶಂಕರ್ ಕೆ, ಕಾರ್ಮಿಕ ಇಲಾಖೆಯ ಕಾರ್ಮಿಕ ನಿರೀಕ್ಷಕ ಮಂಜುನಾಥ್, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿಯ ಮಲ್ಲಿಕಾರ್ಜುನ್, ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ ಶಿವರಾಜ್, ಶಿಕ್ಷಕರಾದ ಪುಟ್ಟರಾಜು, ರವಿ.
ಅಂದರೆ ಮಕ್ಕಳು 14 ವರ್ಷಕ್ಕಿಂತ ಕಮ್ಮಿ ಇರುವಂಥ ಮಕ್ಕಳನ್ನ ಯಾವುದೇ ಮೈನಿಂಗ್ ಫ್ಯಾಕ್ಟರಿ ಕಾರ್ಖಾನೆಗಳಲ್ಲಾಗಲಿ, ಮೈನಿಂಗಲ್ಲಾಗಲಿ, ಹಜಾರ್ಡಸ್ ಎಂಪ್ಲಾಯ್ಮೆಂಟ್ ಅದು ಆ ಥರ ಕಂಪ್ನಿಗಳಲ್ಲಾಗಲಿ ಅವ್ರನ್ನ ಎಂಪ್ಲಾಯ್ಮೆಂಟಾಗಿ ಇಟ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಇದು ನಮ್ಮ ಕುವೆಂಪು ಅವರು ಒಂದು ಮಾತನ್ನು ಹೇಳಿದ್ದಾರೆ. ಮಕ್ಕಳು ಚಿಗುರು ಒಡೆಯುವ ಹೂಗಳಿರೋ ಅಂಥದ್ದು. ಆ ಮಕ್ಕಳು ತಮ್ಮ ತಾವು ಬೆಳೆದು ಅರಳಿ ಸುವಾಸನೆಯನ್ನು ಬೀರುವಂಥವ್ರು. ಅವರು ಅವ್ರದ್ದೇ ಆದಂತಹ ಕನಸುಗಳನ್ನ ಕಟ್ಟಿರ್ತಾರೆ. ಅಂತಹ ಕನಸುಗಳನ್ನ ನಾವು ಚಿಕ್ಕದ್ರಲ್ಲೇ ಕಿತ್ತು ಹಾಕಿದ್ರೆ ಮೊಗ್ಗು ಅರಳಬೇಕು, ಅರಳೋದಕ್ಕೆ ಮುಂಚೆನೇ ಕಿತ್ತು ಹಾಕ್ತೀವಿ, ಅವ್ರ ಕನಸುಗಳನ್ನ ಕಿತ್ತು ಹಾಕ್ತೀವಿ. ಯಾಕೆ ಈ ಮನೆಗಳಲ್ಲಿ ಅಂತ ಹೇಳ್ತಾರೆ ಅವರು, ಕುವೆಂಪು ಅವರು ತುಂಬ ಚೆನ್ನಾಗಿ ಹೇಳ್ತಾರೆ. ಮಗು ಹುಟ್ಟುತ್ತಾ ವಿಶ್ವಮಾನವನಾಗಿ ಹುಟ್ಟುತ್ತೆ. ಆದರೆ ನಾವು ಏನು ಮಾಡ್ತೀವಿ ಅಂದರೆ ಅವ್ರನ್ನ ಅಲ್ಪ ಮಾನವನಾಗಿ ಮಾಡ್ತೀವಿ. ಯಾಕೆ? ನಮ್ಮ ಬಡತನ ಆಗಲಿ, ಒಂದು ಇಲಿಟ್ರಸಿ ಆಗಲಿ, ಮತ್ತು ಒಂದು ಟ್ರೆಡಿಷ್ನಲ್ ಒಂದು ಸಾಂಪ್ರದಾಯಿಕ ಮಕ್ಕಳನ್ನ ಹೊರಗಡೆ ಕಳಿಸ್ಬಾರ್ದು ಅನ್ನೋದಾಗಲಿ, ಅಥವಾ ದೊಡ್ಡವರ
ಒಂದು ಸಿಟಿನಲ್ಲಿ ಅಂಗಡಿಗಳು ಹೋದ್ರು ಕೂಡ ಎಲ್ಲ ಕಡೆ ಬಾಲಕಾರ್ಮಿಕರಿದ್ದಾರೆ. ಈಗ ಚಪ್ಪಲಿ ಅಂಗಡಿಗೆ ಹೋದ್ರೆ ಇರ್ತಾರೆ, ಮೆಡಿಕಲ್ ಸ್ಟೋರ್ ಹೋದ್ರೆ ಇರ್ತಾರೆ, ಮತ್ತೆ ಜನರಲ್ ಸ್ಟೋರ್ ಹೋದ್ರು ಕೂಡ ಇರ್ತಾರೆ. ಕಾರಣ ಇಷ್ಟೇ, ಯಾಕೆ ಅಂತಂದ್ರೆ ಅವ್ರಿಗೆ ಬಾಲಕಾರ್ಮಿಕರು ಅಂದ್ರೆ ಏನೋ ನಾನು ಮಾಡ್ತಾ ಇರೋದು ಕೆಲಸ ತಪ್ಪು ಅಂತ ಅರಿವು ಅವರಲ್ಲಿ ಇಲ್ಲ. ಆ ಅರಿವನ್ನು ಮೂಡಿಸೋದೇ ಇದರ ಈ ಬಾಲಕಾರ್ಮಿಕರ ವಿರೋಧಿ ದಿನದ ವಿಚಾರಣೆ ಇರುವಂಥದ್ದು. ನಾನು ಮಾಡ್ತಾ ಇರೋದು ತಪ್ಪು ಅಂತ ನಿಮಗೆ ಗೊತ್ತಿದೆ. ಮಗು 14 ವರ್ಷದ ಒಳಗಡೆ ಇರುವಂಥ ಮಗು ಏನಾದರೂ ಕೂಡ ಅವನ ಆರ್ಥಿಕ.